ಮಥುರಾಪುರ ಕ್ಷೇತ್ರದ ಟಿಎಂಸಿ ಸಂಸದ ಬಾಪಿ ಹಲದರ್ ಹೇಳ್ತಾರೆ, ವಕ್ಫ್ ಆಸ್ತಿಗೆ ಕಣ್ಣು ಹಾಕಿದವರ ಕಣ್ಣುಗುಡ್ಡೆಯನ್ನ ಕೀಳಿ ಕೈಕಾಲುಗಳನ್ನು ಕತ್ತರಿಸಿ. ಅಲ್ಪಸಂಖ್ಯಾತರ ಪ್ರಶ್ನೆ ಅಂತ ಬಂದಾಗ ಅದು ಭಾರತದಲ್ಲಿ ಮಾತ್ರ ಸಾಧ್ಯವೇನು? ಯಾವುದೇ ರೀತಿಯ ಸಂವಿಧಾನವೂ ಲಗವಾಗುವುದಿಲ್ಲ, ಕಾನೂನು ಲಗವಾಗುವುದಿಲ್ಲ, ಆಡಳಿತ ಪಕ್ಷ ಕಣ್ಣು ಮುಚ್ಚಿ ಕೂತ್ಕೊಳ್ತದೆ. ಯಾಕೆಂತಂದ್ರೆ ಓಲೈಕೆ ರಾಜಕಾರಣದ ಪರಾಕಾಷ್ಠೆ ಇದು. ಸಂವಿಧಾನದ ರಕ್ಷಣೆಯನ್ನು ಮಾಡುವವರು ನಾವು ಅಂತ ಹೇಳ್ಕೊಂಡು ಸಂವಿಧಾನದ ಪಾಕೆಟ್ ಪುಸ್ತಕವನ್ನು ಹಿಡ್ಕೊಂಡು ತಿರುಗಾಡ್ತಿರಲ್ಲ. ಇವತ್ತು ಹಿಂದೂಗಳ ಮೇಲೆ ಅಲ್ಲಿ ಮಾರಣ ಹೋಮ ನಡೀತಾ ಇದೆಯಲ್ಲ ಅಲ್ಪಸಂಖ್ಯಾತರಿಂದ, ಆ ಬಾಂಗ್ಲಾದಿಂದ ನುಸುಳುಕೋರರಾಗಿ ಬಂದಂತ ಪುಂಡು ಪೋಖ್ರಿಗಳು, ಜಿಹಾದಿಗಳಿಂದ ಒಂದು ಮಾತನಾಡಿದ್ರ ನೀವು? ಹಿಂದೂಗಳ ಮಾರಣ ಹೋಮ ನಡೆದ್ರೂ ಚಿಂತೆ ಇಲ್ಲ, ನನಗೆ ವೋಟ್ ಬ್ಯಾಂಕಿಗೆ ಅಲ್ಪಸಂಖ್ಯಾತರು ಸುರಕ್ಷಿತವಾಗಿರಬೇಕು, ಅವರನ್ನ ಓಲೈಸ್ತೇನೆ. ಈ ಓಲೈಕೆ ರಾಜಕಾರಣದ ಈ ತುರಿಯಾವಸ್ಥೆ ಪ್ರಪಂಚದ ಯಾವ ದೇಶದಲ್ಲೂ ನಡೀಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೂ ಎಲೆಕ್ಷನ್ ಲೆಕ್ಕಾಚಾರ. ಯಾಕೆಂತಂದ್ರೆ ನಾನು ಯಾಕೆ ಕೆಟ್ಟವನಾಗ್ಲಿ, ರಾಷ್ಟ್ರಪತಿ ಆಳ್ವಿಕೆ ಹೇರ್ಲಿಕ್ಕೆ ಆ ಎಲ್ಲ ಅವಕಾಶಗಳು ಇದೆ. ಹಿಂದೂಗಳ ರಕ್ಷಣೆಗೆ ಇವತ್ತಿನ ಮೋದಿ ಸರ್ಕಾರವೇ ಬರದೇ ಇದ್ರೆ ಇನ್ಯಾರು ಬರ್ತಾರೆ? ಆದ್ರೂ ಬರ್ತಾ ಇಲ್ಲ. ಯಾಕೆ ಹೇಳಿ? ಮುಂದಿನ ವರ್ಷ ಎಲೆಕ್ಷನ್ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಪ್ರತಿ ಕ್ಷಣ ಬಂಗಾಳದಲ್ಲಿರುವ ದಂಗೆ, ದಂಗೆಕೋರರ ಆವುಟ ಮಿತಿ ಮೀರ್ತಾ ಇದೆ ಅಷ್ಟೇ ಅಲ್ಲ, ಅದು ಎಲ್ಲ ತನ್ನ ಕಾನೂನು ಮತ್ತು ಶಿಸ್ತು, ತನ್ನ ವ್ಯಾಪ್ತಿ ಎಲ್ಲವನ್ನ ಮೀರಿ ಒಂದು ರೀತಿಯ ಭಯೋತ್ಪಾದಕ ಚಟುವಟಿಕೆಯ ಲಕ್ಷಣಗಳನ್ನು ಕಾಣಿಸ್ಕೊಳ್ತಾ ಇದೆ. ಪೊಲೀಸರ ವಾಹನಕ್ಕೆ ಬೆಂಕಿ, ಎಂಬತ್ತಾರಕ್ಕೂ ಹೆಚ್ಚು ಹಿಂದೂ ಮನೆ ಮನೆಗಳನ್ನು ಧ್ವಂಸ ಮಾಡಲಾಗಿದೆ, ದೇವಸ್ಥಾನವನ್ನು ನೆಲಸಮ ಮಾಡಲಾಗಿದೆ, ಕಂಡ ಕಂಡಲ್ಲಿ ಬೆಂಕಿ ಹಚ್ಚಲಾಗ್ತಾ ಇದೆ. ಐನೂರಕ್ಕೂ ಹೆಚ್ಚು ಹಿಂದೂಗಳು ಕುಟುಂಬ ಸಮೇತ ತಮ್ಮ ಹುಟ್ಟಿದ ಊರು, ಮನೆ, ಆಸ್ತಿ ಎಲ್ಲವನ್ನ ಬಿಟ್ಟು ಗುಳೆ ಹೋಗ್ತಾ ಇದ್ದಾರೆ. ಐನೂರಕ್ಕೂ ಹೆಚ್ಚು ಕುಟುಂಬಗಳು. ಅದಕ್ಕಿಂತ ಮುಖ್ಯವಾಗಿ ದಲಿತ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವರನ್ನ ಕೊಲ್ಲಲಾಗ್ತಾ ಇದೆ, ಅವರ ಮನೆಗಳಿಗೆ ಬೆಂಕಿ ಹಚ್ಚಲಾಗ್ತಾ ಇದೆ. ಇಷ್ಟಾದರೂ ಅಲ್ಲಿಯ ಸರ್ಕಾರದ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಶಾಂತಿ ಕಾಪಾಡಿ, ಶಾಂತಿ ಕದಡಬೇಡಿ, ಧರ್ಮದ ಹೆಸರಿನಲ್ಲಿ ಜಗಳ ಮಾಡಬೇಡಿ, ವಕ್ಫ್ ಕಾಯ್ದೆ ತಿದ್ದುಪಡಿ ತಂದದ್ದು ನಾನಲ್ಲ, ಅದು ಕೇಂದ್ರ. ಈ ರೀತಿಯ ಉಡಾಫೆಯ ಬೇಜವಾಬ್ದಾರಿತನದ ಮತ್ತು ಮುಂದಿನ ಒಂದು ವರ್ಷದಲ್ಲಿ ಬರಬಹುದಾದಂಥ ಎಲೆಕ್ಷನ್ನಿನ ಲೆಕ್ಕಾಚಾರವನ್ನು ಹಾಕಿ ಅಲ್ಲಿಯ ಸರ್ಕಾರ ಮಾತಾಡ್ತಾ ಇದೆ. ಇನ್ನು ಟಿ ಎಂ ಸಿಯ ಎಂ ಪಿ ವಕ್ಫ್ ಆಸ್ತಿಯ ಮೇಲೆ ಕಣ್ಣಿಟ್ಟವರ ಕಣ್ಣುಗುಡ್ಡೆಗಳನ್ನೇ ಕಿತ್ತು ಹಾಕಿ ಕೈಕಾಲು ಮುರಿಯಿರಿ ಅಂತ ಆರ್ಡರ್ ಮಾಡ್ತಾನೆ. ಅವನು ಅಲ್ಲಿಗೆ ಜನರಿಗೆ ತಾಕೀತು ಮಾಡ್ತಾನೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಬಂಗಾಲದ B J P M P Jyotirmoyee Mahato Shah ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರ ಇವತ್ತು ಬಂಗಾಳವನ್ನು ಸೇರಿ ದೇಶಾದ್ಯಂತ ಚರ್ಚೆನೂ ಆಗ್ತಾ ಇದೆ. A F S P A Act nineteen fifty eight military ಆಡಳಿತವನ್ನು ಬಂಗಾಳಕ್ಕೆ ನೀವು ಹೇರಬೇಕಾಗಿದೆ. Armed Force Special Act nineteen fifty eight ಇದನ್ನು ನೀವು ಈಗ ತುರ್ತಾಗಿ ಇಲ್ಲಿ ಹೇರಬೇಕಾಗಿದೆ. ಯಾಕೆಂತಂದರೆ ಬಂಗಾಳದಲ್ಲಿ ನಡೀತಾ ಇರುವಂಥ ಭುಗಿಲೆದ್ದಂಥ ಹಿಂಸೆ ತನ್ನ ಎಲ್ಲ ಗಡಿಗಳನ್ನು, ಮನುಷ್ಯತ್ವದ ಎಲ್ಲ ನೆಲೆಗಳನ್ನು, ಸಾಮಾಜಿಕವಾದ ಎಲ್ಲ ಸಾಮರಸ್ಯವನ್ನು ಸಂಪೂರ್ಣವಾಗಿ ಛಿದ್ರಗೊಳಿಸಿದೆ. ಬಾಂಗ್ಲಾದ ಹಿಂದೂಗಳ ಮಾರಣ ಹೋಮವನ್ನು ನೆನಪಿಸುವಷ್ಟು ತೊಂಬತ್ತರ ದಶಕದ ಕಾಶ್ಮೀರದ ಪಂಡಿತರ ಜಿನೋಸೈಡನ್ನು, ಮಾರಣ ಹೋಮವನ್ನು, ಅದರ ರಾಕ್ಷಸಿ ಪ್ರವೃತ್ತಿಯನ್ನು ನೆನಪಿಸುವಷ್ಟು ಕ್ರೂರವಾಗಿದೆ, ಹೇಯವಾಗಿದೆ, ಅಮಾನುಷವಾಗಿದೆ. ಬಂಗಾಲದಲ್ಲಿ ಶೇಕಡ ತೊಂಬತ್ತೊಂದು ಪರ್ಸೆಂಟು ಮುಸ್ಲಿಮರು, ಹಿಂದೂಗಳು ಎಂಟರಿಂದ ಒಂಬತ್ತು ಪರ್ಸೆಂಟು. ಆದರೆ ಇದೇ ಬಂಗಾಳದಲ್ಲಿ ಶೇಕಡ ಮೂವತ್ತೆರಡು ಪರ್ಸೆಂಟು. ಬಾಂಗ್ಲಾದಲ್ಲಿ ಶೇಕಡ ತೊಂಬತ್ತೊಂದು ಮುಸ್ಲಿಮರು, ಎಂಟರಿಂದ ಒಂಬತ್ತು ಪರ್ಸೆಂಟ್ ಹಿಂದೂಗಳು. ಅದೇ ಬಂಗಾಳದಲ್ಲಿ ಶೇಕಡ ಮೂವತ್ತೆರಡು ಪರ್ಸೆಂಟ್ ಮುಸ್ಲಿಮರು. ಅಲ್ಲಿ ನಡೆಯುವ ಹಿಂಸೆಯನ್ನು ನಾಚಿಸುವಷ್ಟು ಇಲ್ಲಿ ಹಿಂಸೆ ನಡೀತಾ ಇದೆ. ಮಾಲ್ಡಾ, ದಕ್ಷಿಣ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆ ಮತ್ತು ಮುರ್ಷಿದಾಬಾದ್, kolkata, ಹೀಗೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅದು ಆ ಹಿಂಸೆ ವ್ಯಾಪಿಸ್ತಾ ಇದೆ. ಇಷ್ಟಾಗಿಯೂ ಅಲ್ಲಿಯ ಸರ್ಕಾರ ಪೊಲೀಸ್ ವಾಹನವನ್ನು ಚಿ ಬೆಂಕಿ ಹಾಕ್ತಾ ಇದ್ದಾರೆ. ಪೊಲೀಸರು ನಿನ್ನೆ ಸಂಜೆ ಎಂಟು ಪೊಲೀಸರ ಮೇಲೆ ಮಾರಣಾಂತಿಕ ಹಂತ ಹಲ್ಲೆ ಆಗಿದೆ.
ದಕ್ಷಿಣದ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯಲ್ಲಿ ಹಿಂಸಾಚಾರ ಭುಗಿಲೆದ್ದಿದೆ. ಪೊಲೀಸ್ ವಾಹನಗಳಿಗೆ ಬೆಂಕಿ ಹಚ್ಚಲಾಗಿದೆ. ಏಳರಿಂದ ಎಂಟು ಪೊಲೀಸರಿಗೆ ತೀವ್ರವಾಗಿ ಗಾಯ ಆಗಿದೆ. ಇದರ ಸಂ ಮಧ್ಯೆನೇ ಮಥುರಾಪುರ ಕ್ಷೇತ್ರದ ಟಿ ಎಂ ಸಿ ಸಂಸದ ಬಾಪಿ ಹಲದರ್ ಹೇಳ್ತಾರೆ, ವಕ್ಫ್ ಕಾ ಇದು ಆಸ್ತಿಗೆ ಕಣ್ಣು ಹಾಕಿದವರ ಕಣ್ಣುಗುಡ್ಡೆಯನ್ನು ಕೀಳಿ ಕೈಕಾಲುಗಳನ್ನು ಕತ್ತರಿಸಿ. ಕಲ್ಕತ್ತಾ ಹೈಕೋರ್ಟು ರಾಜ್ಯ ಸರ್ಕಾರ ಇಲ್ಲಿಯ ದೊಂಬಿಯನ್ನ, ಗಲಾಟೆಯನ್ನ ನಿರ್ವಹಿಸುವಲ್ಲಿ ಸಂಪೂರ್ಣವಾಗಿ ಸೋತಿದೆ. ಕೇಂದ್ರ ಇಂಟರ್ಫಿಯರ್ ಆಗಬೇಕು, ಕೇಂದ್ರದ ಅರೆಸೇನಾ ತುಕಡಿ ಇತ್ಯಾದಿಗಳನ್ನು ಕಳಿಸಿಕೊಡತಕ್ಕದ್ದು ಅಮ್ಮ ಅನ್ನುವ ಸೂಚನೆಯನ್ನು ಕೊಟ್ಟಿದೆ. ಇದು ಏನನ್ನ ಒಟ್ಟಾರೆ ಹೇಳ್ತಾ ಇದೆ ಹಾಗಾದರೆ? ಅಂದರೆ ಅಲ್ಲಿಯ ಪೊಲೀಸರ ಸದ್ಬಳಕೆ ಆಗ್ತಾ ಇಲ್ಲ. ಬಹುಸಂಖ್ಯಾತ ಹಿಂದೂಗಳು ಈ ದೇಶದಲ್ಲಿ ಎಂಬತ್ತೆಂಟು ಪರ್ಸೆಂಟು, ಕೆಲವರು ಎಂಬತ್ತು ಪರ್ಸೆಂಟು ಅಂತಂತಾರೆ. ಅಂದರೆ ಬಹುಸಂಖ್ಯಾತ ಹಿಂದೂಗಳ ಮೇಲೆ ಅಲ್ಪಸಂಖ್ಯಾತರ ಮಾರಣಾಂತಿಕ ಹಲ್ಲೆ. ಐನೂರಕ್ಕೂ ಹೆಚ್ಚು ಕುಟುಂಬಗಳು ತಮ್ಮ ಆಸ್ತಿ ಪಾಸ್ತಿ ಬದುಕು ಎಲ್ಲವನ್ನ ಬಿಟ್ಟು ಗುಳೆ ಹೋಗ್ತಾ ಇದ್ದಾರೆ. ಅಂದರೆ ಸಾಂವಿಧಾನಿಕವಾಗಿ ಬದುಕುವ ಹಕ್ಕಿದೆ, ಧಾರ್ಮಿಕ ಹಕ್ಕಿದೆ, ವಾಕ್ ಸ್ವಾತಂತ್ರ್ಯ ಇದೆ, ಎಲ್ಲವೂ ಇದೆ. ಆದರೆ ಅಲ್ಪಸಂಖ್ಯಾತರ ಪ್ರಶ್ನೆ ಅಂತ ಬಂದಾಗ ಅದು ಭಾರತದಲ್ಲಿ ಮಾತ್ರ ಸಾಧ್ಯವೇನು? ಯಾವುದೇ ರೀತಿಯ ಸಂವಿಧಾನವೂ ಲಗವಾಗುವುದಿಲ್ಲ, ಕಾನೂನೂ ಲಗವಾಗುವುದಿಲ್ಲ. ಆಡಳಿತ ಪಕ್ಷ ಕಣ್ಣು ಮುಚ್ಚಿ ಕೂತ್ಕೊಳ್ತದೆ. ಯಾಕೆಂತಂದ್ರೆ ಓಲೈಕೆ ರಾಜಕಾರಣದ ಪರಾಕಾಷ್ಠೆ ಇದು. ಪ್ರತಿ ಒಂದರಲ್ಲೂ ರಾಜಕೀಯ ಲೆಕ್ಕಾಚಾರ. ಅಲ್ಲಿ ಕಣ್ಣೆದುರೆ ಹೆಣ ಬೀಳ್ತಾ ಇದೆ, ಕಣ್ಣೆದುರೆ ಬಹುಸಂಖ್ಯಾತರ ಮಾರಣಹೋಮ ನಡೀತಾ ಇದೆ, ಕಣ್ಣೆದುರೆ ದೇವಸ್ಥಾನಗಳು ನೆಲಕ್ಕುರುಳುತ್ತಾ ಇದೆ, ಕಣ್ಣೆದುರನೆ ಅಲ್ಲಿ ಎಲ್ಲವೂ ಹಿಂದೂಗಳ ಮನೆ ಮನೆಗೆ ನುಗ್ಗಿ ಚಾಕು ಇರುವುದು ಅವರನ್ನು ಕೊಲ್ಲಲಾಗ್ತಾ ಇದೆ. ಆದರೂ ಕೂಡ ಬಂಗಾಳದ ಸರ್ಕಾರ, ಟಿ ಎಂ ಸಿಯ ಪಕ್ಷ ಏನು ಹೇಳ್ತಾ ಇದೆ ಗೊತ್ತಾ? ಇದೆಲ್ಲವೂ ಬಿ ಜೆ ಪಿ ಕ್ರಿಯೇಟ್ ಮಾಡ್ತಾ ಇರುವಂಥದ್ದು. ಇಲ್ಲಿ ಎಲ್ಲವೂ ಶಾಂತವಾಗಿದೆ, ಏನೂ ಆಗ್ತಾ ಇಲ್ಲ, ಎಲ್ಲವೂ ಶಾಂತವಾಗಿದೆ, ಶಾಂತ ರೀತಿಯಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ದರಿದ್ರರೇ, ರಾಷ್ಟ್ರೀಯ ವಾಹಿನಿ ನೋಡಿ, ಅಂತಾರಾಷ್ಟ್ರೀಯ ಮಟ್ಟದ ವಾಹಿನಿಗಳನ್ನು ನೋಡಿ, ಸುದ್ದಿ ಚಾನೆಲ್ಗಳನ್ನು ನೋಡಿ. ಅಲ್ಲಿ ಬೆಂಕಿ ಹಚ್ಚುವ, ಆ ಗುಳೆ ಹೋಗುವ ಎಲ್ಲ ಹಿಂದೂಗಳನ್ನು ಹಿಡಿದು ಹಿಡಿದು ಎದುರು ಹಿಡಿದು ಮಾ ಮೈಕ್ ಹಿಡಿದು ಮಾತಾಡಿಸ್ತಾ ಇದ್ದಾರೆ. ಅವರ ಕಣ್ಣೀರ ಕಥೆಯನ್ನು ಕೇಳಿ, ಅವರ ದುರ್ಭಿಕ್ಷ ಯೋಗವನ್ನು ಕೇಳಿ. ಇದೇ ದೀದಿ ಕಳೆದ ಎಲೆಕ್ಷನ್ನಲ್ಲಿ ಕೋರ್ಟಿಗೆ ಸೆಡ್ ಹೊಡೆದ್ರು, ಏನು ಒ ಬಿ ಸಿ ಮತ್ತು ಹಿಂದುಳಿದವರ ಮೀಸಲಾತಿಯನ್ನು ಕಿತ್ತು ನಾನು ಅಲ್ಪಸಂಖ್ಯಾತರಿಗೆ ಕೊಡ್ತೇನೆ ಅಂತಂದ್ರು.
ಇವತ್ತೇನು ಮಾಡ್ತಾ ಇದ್ದಾರೆ? ಕಣ್ಣೆದುರು ಮಾರಣ ಹೋಮ ನಡೀತಾ ಇದ್ರು ಪೊಲೀಸರು ಯಾವುದೇ ರೀತಿಯ ಆಕ್ಷನ್ ತೆಗೆದುಕೊಂಡಾಗ ಮಾಡ್ತಾರೆ, ಆದರೆ ನಿರ್ಣಾಯಕವಾದ ಯಾವ ಆಕ್ಷನ್ನು ತಗೊಳ್ತಾ ಇಲ್ಲ. ಅದಕ್ಕಾಗಿಯೇ Jyotirmoyee Mahato B J P M P ಹೇಳ್ತಾ ಇದ್ದಾರೆ, ಇಲ್ಲಿ ಮಾಲ್ಡಾ, ದಕ್ಷಿಣ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆ, ಮುರ್ಷಿದಾಬಾದ್ ಇಂಥ ಸ್ಥಳಗಳಲ್ಲಿ A F S P A ಆ್ಯಕ್ಟನ್ನು ನೀವು ಬಳಸಿ ಮಿಲಿಟರಿ ಆಡಳಿತವನ್ನು ಹೇರಬೇಕಾಗಿದೆ. ಯಾಕೆಂದರೆ ಈಗಾಗಲೇ ಕಾಶ್ಮೀರ, ನಾಗಾಲ್ಯಾಂಡು, ಅರುಣಾಚಲ ಪ್ರದೇಶ, ಅಸ್ಸಾಮು, ಮಣಿಪುರ ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲಿ ಕಾನೂನು ವ್ಯವಸ್ಥೆ ಮತ್ತು ಸ ಶಾಂತಿಯನ್ನು, ಸುವ್ಯವಸ್ಥತೆಯನ್ನು, ಸಾಮಾಜಿಕವಾದಂಥ ಸಾಮರಸ್ಯವನ್ನು ತರಲಿಕ್ಕೆ ಸಾಧ್ಯವಾಗದೇ ಇದ್ದಂಥ ಆತ್ಯಂತಿಕ ಪರಿಸ್ಥಿತಿ ಉತ್ಪನ್ನ ಆಗತ್ತೋ ಅಲ್ಲೆಲ್ಲ ಈ ರೂಲ್ಸನ್ನು ಅಳವಡಿಸಲಾಗತ್ತೆ ಭಾಗಶಃ. ಈಗ ನಾಗಾಲ್ಯಾಂಡ್ ಅಂದರೆ ಪೂರ್ಣ ನಾಗಾಲ್ಯಾಂಡ್ ಅಲ್ಲ, ಅಸ್ಸಾಂ ಅಂದರೆ ಪೂರ್ಣ ಅಸ್ಸಾಂ ಅಲ್ಲ. ಯಾವ ಪ್ರದೇಶ ಇಲ್ಲಿ ಈಗ ಉದಾಹರಣೆಗೆ ಮಾಲ್ಡಾ, ದಕ್ಷಿಣ ಇಪ್ಪತ್ನಾಲ್ಕು ಪರಗಣ ಅಥವಾ ಮುರ್ಷಿದಾಬಾದ್, ಹೀಗೆ ಎಲ್ಲಿ ಇವತ್ತು ಸಂಪೂರ್ಣವಾಗಿ ದೊಂಬಿ, ಸಂಪೂರ್ಣವಾಗಿ ಬೆಂಕಿ, ಸಾಮಾಜಿಕರ ಮಾರಣ ಹೋಮ ಎಲ್ಲ ನಡೀತಾ ಇದೆಯೋ ಅಂತಲ್ಲಿ ಈ ಆ್ಯಕ್ಟನ್ನು ಬಳಸಲಾಗ್ತದೆ. ಉದಾಹರಣೆಗೆ ಈ ಆ್ಯಕ್ಟನ್ನು ಬಳಸಿದಾಗ ಅಲ್ಲಿ ಕಂಪ್ಲೀಟ್ ಮಿಲಿಟ್ರಿ ಅಲ್ಲಿಯ ಲಾ ಆ್ಯಂಡ್ ಆರ್ಡರ್ನ ಕೈ ತೆಗೆದುಕೊಳ್ಳ ತೆಗೆದುಕೊಳ್ತದೆ. ಐದು ಜನರಿಗಿಂತ ಹೆಚ್ಚು ಯಾರು ಸೇರುವಾಗಿಲ್ಲ ಅಂತ ಸಂದರ್ಭ ಬಂದು ಅಲ್ಲಿ ಒಂದು ಹಂತವನ್ನು ಮೀರ್ತಾ ಇದೆ, ಮಾಬು ಗಲಾಟೆ ಮಾಡ್ತಾ ಇದೆ, ಬೆಂಕಿ ಹಚ್ಚುತ್ತಾ ಇದೆ ಅಂದರೆ ಅವರು ಗೋಲಿಬಾರ್ ಮಾಡಿ ಯಾರಾದರೂ ಸತ್ರು ಕೂಡ ಅವ್ರ ಮೇಲೆ ಯಾವುದೇ ವಿಚಾರಣೆ ಮಾಡುವಾಗಿಲ್ಲ. ಅಲ್ಲಿಯ ಸಂಪೂರ್ಣ ಕಾನೂನಿನ ಪರಿಪಾಲನೆ, ಶಾಂತಿ ಪರಿಪಾಲನೆ, ಶಾಂತಿಯ ಸಂಸ್ಥಾಪನೆ ಅದು ಮಿಲಿಟ್ರಿಗೆ ಸಂಬಂಧಪಟ್ಟದ್ದು. ಮಿಲಿಟ್ರಿ ಯಾವ ಲೆವೆಲಲ್ಲಿ ಕೆಲಸ ಮಾಡುತ್ತೆ ಅಂತಂದರೆ ಒಂದು ಉದಾಹರಣೆಯನ್ನು ಕೊಡಬೇಕು. ಕಾಶ್ಮೀರದಲ್ಲಿ ಕಂಡ ಕಂಡಲ್ಲಿ ಮಿಲಿಟ್ರಿ ವಾಹನಗಳ ಮೇಲೆ, ಮಿಲಿಟ್ರಿ ಅಧಿಕಾರಿಗಳ ಮೇಲೆ, ಅಲ್ಲಿಯ ಎಲ್ಲ ತುಕಡಿಗಳ ಮೇಲೆ ಕಲ್ಲನ್ನು ತೂರ್ತಾ ಇದ್ರು, ನಿಮಗೆ ಗೊತ್ತಿದೆ. ಕೈಯಲ್ಲಿ ಎ ಕೆ ಫಾರ್ಟಿ ಸೆವೆನ್ ಇದ್ರೂ ಕೂಡ ಅವರು ಕಲ್ಲು ತೂರುವವರ ಮೇಲೆ ಗುಂಡಿನ ದಾಳಿಯನ್ನು ಮಾಡ್ತಿರ್ಲಿಲ್ಲ, ಸ್ವತಃ ಕಲ್ಲಿನೇಟನ್ನು ಅವರೇ ತಿಂತಾ ಇದ್ರು. ಆದರೆ ಯಾವಾಗ ಇದೇ A F S P A act ಜಾರಿ ಮಾಡಿದ್ರೋ, ಕಲ್ಲು ಗುಂಡು ಬಂದಲ್ಲೆಲ್ಲ, ಕಲ್ಲು ತೂರಾಟ ಆದಾಗೆಲ್ಲ ಇಲ್ಲಿ ಎ ಕೆ ಫಾರ್ಟಿ ಸೆವೆನ್ನು ಮೊಳಗಿದವು, ಪ್ರತಿಯಾಗಿ ಗುಂಡು ಹಾರಿದವು. ಈಗ ಯಾವ ಬಡ್ಡಿ ಮಗನೂ ಕಲ್ಲಿಡ್ಕೊಂಡು ಬರ್ತಾ ಇಲ್ಲ, ಎಲ್ಲ ಮನೆಯಲ್ಲಿ ಔತ್ ಕೂತಿದ್ದಾರೆ. ಕಲ್ಲು ಒಗೆಯುವ, ಕಲ್ಲು ತೂರುವ ಆ ಪಟಾಲಮ್ಮ ನೀತಿ ಇತ್ತಲ್ಲ, ಅದು ಈಗ ಜೀರೋ ಆಗಿದೆ ಕಾಶ್ಮೀರದಲ್ಲಿ. ಅದಕ್ಕಾಗಿಯೇ ಜ್ಯೋತಿರ್ಮಯಿ ಮಹತ್ವ ಹೇಳ್ತಾ ಇದ್ದಾರೆ, ದಯವಿಟ್ಟು ಈ ಕಾ ಮಿಲಿಟರಿ ಆಡಳಿತವನ್ನು ಹೇರಿ. ಯಾಕೆಂತಂದರೆ ಇವತ್ತು ಒಂದು ಕಡೆ ಈ ಮಮತಾ ಬ್ಯಾನರ್ಜಿಯವರ ಲೆಕ್ಕಾಚಾರ ಏನು, ಶೇಕಡ ಮೂವತ್ತೆರಡರಷ್ಟು ಮುಸ್ಲಿಂ ಓಟು ನನ್ನ ಇಡಗಂಟು. ಯಾಕೆಂತಂದರೆ ಇಲ್ಲಿಯ ಮೂಲ ನಿವಾಸಿಗಳು, ಇಲ್ಲಿಯ ಪ್ರಾಚೀನರು, ಈ ಬಂಗಾಳದ ನೆಲದ ಮಕ್ಕಳು, ಅವರಿಗೆ ಮೀಸಲಿರುವಂಥ ಎಲ್ಲ ಸವಲತ್ತುಗಳನ್ನು ಕಿತ್ತು ಬಾಂಗ್ಲಾದ ಗಡಿಯನ್ನು ದಾಟಿ ಬೇಲಿ ಹಾರಿ ನಮ್ಮ ದೇಶಕ್ಕೆ ಬಾಂಬ್ ಇಡ್ಲಿಕ್ಕೆ ಬರುವಂಥ ಈ ಭಯೋತ್ಪಾದಕರಿಗೆ Aadhaar card, I D card, ಅವರಿಗೆ ರೇಷನ್ ಕಾರ್ಡು, ಮೀಸಲಾತಿ ಬೇರೆ ಎಲ್ಲವನ್ನ ಕೊಟ್ಟು ಅವರನ್ನು ಸಾಕಿಕೊಂಡಿರೋದು ಯಾಕೆ ಅಂತಂದರೆ ವೋಟ್ ಬ್ಯಾಂಕಿಗೆ. ಮನೆ ಮಕ್ಕಳು ಹಾಳು ಬಿದ್ದೋದ್ರೂ ಚಿಂತೆ ಇಲ್ಲ, ಪಕ್ಕದ ಮನೆ ಪಾಗಾರ ಹಾರ ಬರುವವರಿಗೆ ನಮ್ಮಲ್ಲಿ ಮಾನ್ಯತೆ ಯಾಕೆ ಹೇಳಿ? ವೋಟು. ಹಾಗಾಗಿ ಅವ್ರ ಲೆಕ್ಕಾಚಾರ ಏನು? ಈ ದೊಂಬಿ ಗಲಾಟೆ ಇವೆಲ್ಲವೂ ನಡೆಯಲಿ, ಮುಸ್ಲಿಮರೆಲ್ಲರೂ ತಮ್ಮ ಹಕ್ಕುಗಳು, ತಮ್ಮ ನೆಲ ಉಳಿಕ ಉಳಿಕೆಗೆ ಎಲ್ಲ ಹೋರಾಡಲಿ ಅಂತ. ಅದಕ್ಕಾಗೇನೆ ಇವತ್ತು ಮೋದಿಯವರು ಒಂದು ಭಾಷಣದಲ್ಲಿ ಹೇಳ್ತಾರೆ, ವಕ್ಫ್ ಮಂಡಳಿ ತನ್ನ ಬಳಿ ಇರುವಂಥ ಎಂಟು ಲಕ್ಷ ಚಿಲ್ಲರೆ ಎಕರೆ ಭೂಮಿಯನ್ನ ತನ್ನ ಸಮುದಾಯದ ಬಡವರಿಗೆ, ತನ್ನ ಸಮುದಾಯದ ಹೆಣ್ಮಕ್ಳಿಗೆ, ತನ್ನ ಸಮುದಾಯದ ಅಭ್ಯುದಯಕ್ಕೆ ಸರಿಯಾದ ರೀತಿಯಲ್ಲಿ ಅದನ್ನು ಬಳಸ್ಕೊಂಡಿದ್ದಿದ್ರೆ ಇವತ್ತು ಆ ಸಮುದಾಯದ ಯುವಕರು ಪಂಚರ್ ಹಾಕುವುದೋ, ಸೈಕಲ್ ಅಂಗಡಿಯಲ್ಲಿ ಕೆಲಸ ಮಾಡೋದೋ, ಟೈರ್ ಅಂಗಡಿಯಲ್ಲಿ ಕೆಲಸ ಮಾಡುವಂಥ ದೌರ್ಭಾಗ್ಯ ಬರ್ತಿರ್ಲಿಲ್ಲ. ಇದು ನೂರಕ್ಕೆ ನೂರು ಸತ್ಯ. ಆ ಇಡೀ ವಕ್ಫ್ ಮಂಡಳಿಯ ಭ್ರಷ್ಟಾಚಾರವನ್ನು ತಡೆಗಟ್ಟಲಿಕ್ಕೆ, ಅಲ್ಲಿ ಬಡ ಮಕ್ಕಳಿಗೆ ಸಿಗಬೇಕಾದಂಥ ಯಾವ ಸೌಲಭ್ಯವೂ ಸಿಗದೇನೆ ಈ ದರಿದ್ರ ರಾಜಕಾರಣಿಗಳು, ಮುಖಂಡರು, ಧಾರ್ಮಿಕ ಮುಖಂಡರು ಇವರೆಲ್ಲರೂ ಸೇರಿ ಆಸ್ತಿಯನ್ನು ಕಬಳಿಸಿ ತಾವು ತಮ್ಮ ಸಂತತಿಗೆ ಬಳಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಕಂಡ ಕಂಡ ಭೂಮಿಗೆ ಕೈ ಹಾಕ್ತಾ ಇದ್ದಾರೆ. ಭಾರತದ ಸಾರ್ವಭೌಮತ್ವಕ್ಕೆ, ಜನತಂತ್ರ ವ್ಯವಸ್ಥೆಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸವಾಲನ್ನು ಒಡ್ತಾ ಇದ್ದಾರೆ. ನ್ಯಾಯಾಂಗ ವ್ಯವಸ್ಥೆಗಿಂತ ತಾವೇ ಮೇಲು ಅನ್ನುವಂಥ ಪೊಗರಿನಿಂದ ಮೆರೆತಾ ಇದ್ದಾರೆ. ಅದನ್ನೆಲ್ಲವನ್ನ ತಹಬಂದಿಗೆ ತಂದು ಅದಕ್ಕೊಂದು ಸಾಮಾಜಿಕ ನ್ಯಾಯ, ಒಂದು ನ್ಯಾಯಸಮ್ಮತವಾದಂಥ ಜನಪರವಾದ ಸರ್ಕಾರದ ಒಂದು ಗಮನದಲ್ಲಿ ಅದು ವಿಲೇವಾರಿಯಾಗುವಂಥ ಒಂದು ಸುವ್ಯವಸ್ಥಿತೆಯನ್ನು ತಂದು ಆ ವಕ್ಫ್ ಮಂಡಳಿಯ ಆಸ್ತಿ ಉಳ್ಳವರ, ರಾಜಕಾರಣಿಗಳ, ಭ್ರಷ್ಟಾಚಾರಿಗಳ ಸ್ವತ್ತಾಗದರೆ ಅದು ಅವರದೇ ಸಮುದಾಯದ ಜನಸಾಮಾನ್ಯರ ಬೆಳವಣಿಗೆಗೆ, ಅಭ್ಯುದಯಕ್ಕೆ ಅದು ಒಂದು ನೆಲೆಯಾಗಲಿ ಅಂತ ಕೇಂದ್ರ ಸರ್ಕಾರ ತಂದರೆ ಈ ಇಂಡಿಕೂಟ, ಈ ಕಾಂಗ್ರೆಸ್ಸಿಗರು ಏನು ಮಾಡ್ತಾ ಇದ್ದಾರೆ? ಅದಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಿಮ್ಮ ನೆಲವನ್ನು ಕಸತ್ಕೊಳ್ತಾರೆ, ನಿಮ್ಮ ಧರ್ಮವನ್ನು ಕಸತ್ಕೊಳ್ತಾರೆ, ನಿಮ್ಮನ್ನು ಅನಾಥರಾಗಿಸ್ತಾರೆ. ಎಲ್ಲಿದೆ ಕಾನೂನಲ್ಲಿ ಅಂಥ ಅಂಶಗಳು? ಅದಕ್ಕಿಂತ ಮುಖ್ಯವಾಗಿ ಒಂದು ಪ್ರಶ್ನೆ ಕೇಳಬೇಕು ಈ ರಾಹುಲ್ ಗಾಂಧಿ ಅಂಡ್ ಕಂಪನಿಗೆ. ಸಂವಿಧಾನ ರಕ್ಷಣೆ ಅಂತೀರಿ, ಅಂಬೇಡ್ಕರ್ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಇಲ್ಲ ಸಲ್ಲದ ಆಶ್ವಾಸನೆ ಮತ್ತು ಪೊಗರನ್ನ, ಪೋಸನ್ನ ಕೊಡ್ತೀರಿ. ಇದೇ ಸಂವಿಧಾನಾತ್ಮಕವಾದಂಥ ನೆಲೆಯಲ್ಲೇ ಬದುಕ್ತಾ ಇರುವಂಥ ದಲಿತ ಹಿಂದೂಗಳು ಮುಖ್ಯವಾಗಿ ಅಲ್ಲಿ ಬಂಗಾಳದಲ್ಲಿ ಅಹಿಂದ ನಾಯಕರೇ ಎಲ್ಲಿದ್ದೀರಿ? ಸಿದ್ದರಾಮಯ್ಯ ಅಂಡ್ ರಾಹುಲ್ ಗ್ಯಾಂಗ್, ಗಾಂಧಿಯ ಗ್ಯಾಂಗೋ ಅಲ್ಲಿ ದಲಿತರನ್ನ ಕಂಡ ಕಂಡಲ್ಲಿ ಇವತ್ತು ಕೊಂದಾಕ್ತಾ ಇದ್ದಾರೆ, ಅವರ ಮನೆಗಳಿಗೆ ಬೆಂಕಿ ಹಚ್ಚುತ್ತಾ ಇದ್ದಾರೆ. ಲೆಕ್ಕಾಚಾರವನ್ನು ಕೊಟ್ಟಿದ್ದಾರೆ ಯೋಗಿ ಆದಿತ್ಯನಾಥ್.
ಎಲ್ಲೋಯ್ತು ನಿಮ್ಮ ಅಹಿಂದ ಬುದ್ಧಿ? ಸಂವಿಧಾನದ ರಕ್ಷಣೆಯನ್ನು ಮಾಡುವವರು ನಾವು ಅಂತ ಹೇಳ್ಕೊಂಡು ಸಂವಿಧಾನದ ಪಾಕೆಟ್ ಪುಸ್ತಕವನ್ನು ಹಿಡ್ಕೊಂಡು ತಿರುಗಾಡ್ತಿರಲ್ಲ. ಇವತ್ತು ಹಿಂದೂಗಳ ಮೇಲೆ ಅಲ್ಲಿ ಮಾರಣ ಹೋಮ ನಡೀತಾ ಇದೆಯಲ್ಲ ಅಲ್ಪಸಂಖ್ಯಾತರಿಂದ, ಆ ಬಾಂಗ್ಲಾದಿಂದ ನುಸುಳುಕೋರರಾಗಿ ಬಂದಂಥ ಪುಂಡು ಪೋಖರಿಗಳು, ಜಿಹಾದಿಗಳಿಂದ ಒಂದು ಮಾತನಾಡಿದ್ರ ನೀವು? ಬಾಂಗ್ಲಾದಲ್ಲಿ ಅಂಥ ಹಿಂದೂಗಳ ಮಾರಣ ಹೋಮ ನಿರಂತರವಾಗಿ ನಡೆದಿತ್ತು, ನಡೀತಾ ಇದೆ, ಈಗಲೂ ಅದು ಜೀವಂತವಾಗಿದೆ. ಅದರ ಬಗ್ಗೆ ಮಾತಾಡೋದಿಲ್ಲ ನೀವು. ಅದೇ ದೇವಸ್ಥಾನ ಉರುಳು ಬದಲು ಒಂದು ಮಸೀದಿ ಉಳಿದ್ರೆ, ಅದೇ ಇವತ್ತು ಅಲ್ಪಸಂಖ್ಯಾತರ ಆ ಕುಚೇಷ್ಟೆಗಳ, ಆ ಕುತಂತ್ರಿಗಳ, ಆ ಜೆಹಾದಿಗಳ ಬರ್ಬರ ಹತ್ಯೆಗೆ ಗುರಿಯಾಗ್ತಾ ಇದ್ದಾರಲ್ಲ ಹಿಂದೂಗಳು, ಮನೆ ಬಿಟ್ಟು ಹೋಗ್ತಾ ಇದ್ದಾರಲ್ಲ, ಅವರ ಬದುಕು ಅತಂತ್ರ ಆಗಿದೆಯಲ್ಲ. ಒಂದು ಸರಿಯಾಗಿ ನಿರಾಶ್ರಿತರಿಗೆ ವಸತಿ ಕಲ್ಪಿಸಲಿಕ್ಕೆ ದೀದಿ ಸರ್ಕಾರ ಮುಂದಾಗ್ತಾ ಇಲ್ಲ. ಹಾದಿ ಬೀದಿಗಳಲ್ಲಿ ಬಿದ್ಕೊಂಡಿದ್ದಾರೆ. ಆದರೂ ಕೂಡ ಕಾಂಗ್ರೆಸ್ ಆಗಲಿ, ನಮ್ಮ ಅಖಿಲೇಶ್ ಯಾದವರು ದಲಿತರ ಪರಮೋಚ್ಚ ದೇವರು, ದಲಿತ ರಕ್ಷಕ, ಎಲ್ಲಿದ್ದೀರಿ? ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡುವ ತಾಕತ್ತಿಲ್ಲ ನಿಮಗೆ. ಅಂದರೆ ಎಲ್ಲರೂ ಇವತ್ತೇನು ಮಾಡ್ತಾ ಇದ್ದಾರೆ ಅಂದರೆ ಎಲೆಕ್ಷನ್ನಿನ ಲೆಕ್ಕಾಚಾರ. ಇವತ್ತು ದೆಹಲಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕಾಗೋದಿಲ್ಲ. ಯಾವುದೇ ಬಿ ಜೆ ಪಿ ಸರ್ಕಾರ ಇರುವಂಥ ಜಿಲ್ಲೆಗಳಲ್ಲಿ ಅಥವಾ ರಾಜ್ಯದಲ್ಲಿ, ಈಗ ಉದಾಹರಣೆಗೆ ಶೇಕಡ ನಲವತ್ತರಷ್ಟು ಮುಸ್ಲಿಮರಿದ್ದಾರೆ ಅಸ್ಸಾಮಲ್ಲಿ, ಆದ್ರೆ ಅಲ್ಲಿ ಯಾವುದೇ ಗಲಾಟೆ ನಡೀತಾ ಇಲ್ಲ. ಅಲ್ಲಿ ವಿಶ್ವಾಸ ಇದ್ದಾರಲ್ಲ, ವಿಶ್ವಾಸದಿಂದ ಇದ್ದಾರೆ ಅವರು, ಅಲ್ಲಿ ಏನೂ ನಡೀತಾ ಇಲ್ಲ. ಉತ್ತರ ಪ್ರದೇಶ ಏನೂ ನಡೀತಾ ಇಲ್ಲ. ಎಲ್ಲೆಲ್ಲಿ ಇವರ ಇಂಡಿ ಕೂಟದ ಅಧಿಕಾರ ಇದೆಯೋ ಅಲ್ಲಿ, ಮುಖ್ಯವಾಗಿ ಬಂಗಾಳದಲ್ಲಿ, ಅಲ್ಲಿಂದ ಶುರುವಾಗಲಿ ಅಂತ ಇವರೆಲ್ಲ ಕಾದು ಕೂತಿದ್ದಾರೆ. ಅಲ್ಲಿ mamata banerjee ಲೆಕ್ಕಾಚಾರ ಹಾಕ್ಕೊಂಡು ನನಗೆ ಆಡಳಿತ ವಿರೋಧಿ ಅಲೆ ಇದೆ, ಟೀಚರ್ಸ್ಗಳು ಅಲ್ಲಿ ಆದ ಅನ್ಯಾಯಕ್ಕೆ ಸುಪ್ರೀಂ ಕೋರ್ಟ್ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಟೀಚರ್ಸ್ಗಳ ಒಂದು ನೇಮಕಾತಿ ಅಕ್ರಮ, ಅದು ಅದನ್ನು ಬರ್ಖಾಸ್ತುಗೊಳಿಸಿ ಅಂತ ಹೇಳಿದ್ದಕ್ಕೆ ಅಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಆರ್ಜಿಕಲ್ ಮೆಡಿಕಲ್ ಕಾಲೇಜಿನಲ್ಲಿ ಆದಂಥ ಅತ್ಯಾಚಾರ ಮತ್ತು ಕೊಲೆ, ಲಂಡನ್ಗೆ ಹೋಗಿ ಭಾಷಣ ಮಾಡುವಲ್ಲೂ ಅಲ್ಲಿ ಮುಖಕ್ಕೆ ಮುಸುಡಿಗೆ ತಪರಾಕಿ ಹಾಕಿ ಕಳಿಸಿದ್ದಾರೆ ಅಲ್ಲಿ ಪ್ರತಿಭಟನೆ ಮಾಡಿ. ಇಂಥ ಆಡಳಿತ ವಿರೋಧಿ ಅಲೆಯನ್ನು ಎದುರಿಸಲಿಕ್ಕೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಎದುರಿಟ್ಕೊಂಡು ಆ ಪುಂಡು ಪೋಖರಿಗಳಿಗೆ ತಾನಿದ್ದೇನೆ ಮುನ್ನುಗ್ಗಿ ಅನ್ನುವಂಥ ಅಮೌಖಿಕವಾದಂಥ ಮೌಖಿಕವಾದಂಥ ಒಂದು ಬೆಂಬಲವನ್ನು ಕೊಡ್ತಾ ಇರುವುದಕ್ಕೆ ಈ ಮಟ್ಟದ ಗ ದಾಂಧಲೆ ನಡೀತಾ ಇದೆ. ಹಿಂದೂಗಳ ಮಾರಣ ಹೋಮ ನಡೆದರೂ ಚಿಂತೆ ಇಲ್ಲ, ನನಗೆ ವೋಟ್ ಬ್ಯಾಂಕಿಗೆ ಅಲ್ಪಸಂಖ್ಯಾತರು ಸುರಕ್ಷಿತವಾಗಿರಬೇಕು, ಅವರನ್ನು ಓಲೈಸ್ತೇನೆ. ಈ ಓಲೈಕೆ ರಾಜಕಾರಣದ ಈ ತುರಿಯಾವಸ್ಥೆ ಪ್ರಪಂಚದ ಯಾವ ದೇಶದಲ್ಲೂ ನಡೀಲಿಕ್ಕೆ ಸಾಧ್ಯ ಇಲ್ಲ. ಬಹುಸಂಖ್ಯಾತರೇ ಇವತ್ತು ಹೆದರಿ ಮನೆ ಬಿಟ್ಟು ಓಡೋಗುವಂಥ ಪರಿಸ್ಥಿತಿ ಭಾರತದ್ದು ಅಂತ ಆದರೆ ಆ ಭಾರತದ ಆತ್ಮಶಕ್ತಿಗೆ ಏನಾಗಿದೆ ಅಂತ ಪ್ರಶ್ನೆ ಮಾಡಬೇಕು. ಭಾರತದ ಇಡೀ ಜನತಂತ್ರ ವ್ಯವಸ್ಥೆಗೆ ಏನಾಗಿದೆ ಅಂತ ಪ್ರಶ್ನೆ ಮಾಡಬೇಕು.
ಭಾರತದ ಬಹುಸಂಖ್ಯಾತರು ತಮ್ಮ ಒಳಗಡೆನೆ ಜಾತಿ ಗೀತಿ ಮತ ಅಂತ ನೋಡಿಕೊಂಡು ಛಿದ್ರ ಛಿದ್ರಗೊಂಡಂತ ಈ ದರಿದ್ರ ಸ್ಥಿತಿಗೆ ನಮಗೆ ಒದಗಿದಂಥ ಈ ವರ್ತಮಾನ ಇದೆಯಲ್ಲ, ಅದರ ಬಗ್ಗೆ ಕನಿಷ್ಠ ಮಟ್ಟದ ಯೋಚನೆಯನ್ನಾದರೂ ಹಿಂದೂಗಳು ಮಾಡಬೇಕು. ಯಾಕಂದ್ರೆ ಹಿಂದೂಗಳು ಒಗ್ಗಟ್ಟಾಗಿದ್ದಿದ್ರೆ ಇವತ್ತು ಎಂಬತ್ತು ಎಂಬತ್ತೆಂಟು ಪರ್ಸೆಂಟ್ ಹಿಂದೂಗಳು ಈ ಅಲ್ಪಸಂಖ್ಯಾತರ ಪು ಪುಡಂಗ ಯಾವುದು ನಡೀತಿರ್ಲಿಲ್ಲ ಅಂತ. ನಾವು ಹೀಗೆ ನೋಡಿದ್ರೆ ಅವರು ತಲೆ ತಗ್ಗಿಸಿ ಬದುಕಬೇಕಾಗಿತ್ತು, ಆದ್ರೆ ಅದಾಗಿಲ್ಲ. ಅವರ ಖಡ್ಗ, ಅವರ ಜೆಹಾದಿ ಚಟುವಟಿಕೆಗಳ ಎದುರು ನಾವಿವತ್ತು ಕೈ ಕಟ್ಟಿ ಕೂತ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಕಾರಣ ನಮ್ಮ ಒಳ ಒಡಕು. ಇವತ್ತು ಇಲ್ಲಿ ನೋಡಿದ್ರಲ್ಲ ಜಾತಿ ಗಣತಿ, ಅಲ್ಲಿ ಒಕ್ಕಲಿಗರನ್ನು ಒಡೆದ್ರು ಒಳಜಾತಿಗಳಲ್ಲಿ, ಇಲ್ಲಿ ಲಿಂಗಾಯತರನ್ನು ಒಳಜಾತಿಗಳಲ್ಲಿ ಒಡೆದ್ರು, ಆಮೇಲೆ ಅಹಿಂದು ಅಂತ ಕರ್ಕೊಳ್ಳುವವರೇ ಆ ಜ ಅಲ್ಲಿಯ ಇಡೀಯದಾದಂಥ ಆ ಪಂಗಡಗಳಲ್ಲಿ ಒಳಗೆ ಒಡೆದು ಒಡೆದು ಜಾತಿ ಗಣತಿ ಮಾಡಿ ಕೊನೆಗೂ ಸಾಧಿಸಿದ್ದೇನು, ಈ ರಾಜ್ಯದಲ್ಲಿ ಮುಸ್ಲಿಮರೇ ಬಹುಸಂಖ್ಯಾತರು. ಅದನ್ನು ಅವರಿಗೆ ಸಾಬೀತು ಮಾಡಬೇಕಾಗಿತ್ತು. ಅದರ ಹಣೆ ಬರ ಇವತ್ತು ಸಿದ್ದು ಅವರು ಊಟ ಮಾಡ್ತಾ ಇದ್ದಾರೆ. ಇವತ್ತು ಲಿಂಗಾಯತರು ವಿರುದ್ಧ ಆಗಿದ್ದಾರೆ, ಒಕ್ಕಲಿಗರು ಅದರ ವಿರುದ್ಧ ಆಗಿದ್ದಾರೆ, ಎಲ್ಲರೂ ಕ್ಯಾಕರ್ ಸುಗಿತಾ ಇದ್ದಾರೆ. ಒಟ್ಟು ನಿಮ್ಮ ಜಾತಿ ಗಣತಿಯ ಉದ್ದೇಶ ಏನು? ಅಲ್ಪಸಂಖ್ಯಾತರನ್ನ ಓಲೈಸುವ ನಿಮ್ಮ ದುರ್ಬುದ್ಧಿಯನ್ನ ಸ್ಥಾಪನೆ ಮಾಡುದು, ಅವರಿಗೆ ಮತ್ತೆ ಮತ್ತೆ ಮನವರಿಕೆ ಮಾಡೋದು, ನೀವೇ ನಮ್ಮ ಆಪತ್ ಬಾಂಧವರು, ನಿಮ್ಮ ಓಟಿನನ್ನೇ ನಾವು ಕಾಯ್ತಾ ಇದ್ದೇವೆ, ನಿಮಗೋಸ್ಕರ ಭಾರತವನ್ನೇ ಕೊಟ್ಬಿಡ್ತೇವೆ ಅನ್ನುವಂಥ ಈ ಚಟ ಇದೆಯಲ್ಲ ನಿಮ್ಮದು, ಅದಕ್ಕೆ ನಮಗೆ ಇಂಥ ದುಸ್ಥಿತಿ. ಈಗಲಾದರೂ ಈ ದೇಶಕ್ಕೆ ಅರ್ಥ ಮಾಡ್ಕೋಬೇಕು, ಮುಖ್ಯವಾಗಿ ಹಿಂದೂಗಳು. ಮಗ್ಗಲಿಗೆ ರಕ್ತ ಹರಿತಾ ಇದೆ, ಮುಂದಿನ ನಮ್ಮ ಜನಾಂಗ ಏನ್ ಮಾಡಬೇಕು? ಈ ಬಂಗ್ಲಾದ ಈ ಗ ದಗದಗ ಉರಿತಾ ಇರುವಂಥ ಘಟನೆ ಈ ದೇಶದ ಪ್ರತಿಯೊಬ್ಬ ಹಿಂದೂಗಳಿಗೂ ಒಂದು ಪಾಠ ಆಗಬೇಕು, ಆತ್ಮಾವಲೋಕನದ ಒಂದು ಪಾಠ ಆಗ್ಬೇಕದು. ನೋಡಿ, ಈಗ ಎನ್ ಡಿ ಎ ಸರ್ಕಾರ ಏನ್ ಮಾಡ್ತಾ ಇದೆ, ಕೈ ಕಟ್ಟಿ ಯಾಕೆ ಕೂತಿದೆ? ಅದಕ್ಕೂ ಎಲೆಕ್ಷನ್ ಲೆಕ್ಕಾಚಾರ. ಈ ದೇಶದ ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೂ ಎಲೆಕ್ಷನ್ ಲೆಕ್ಕಾಚಾರ. ಯಾಕೆಂತಂದ್ರೆ ನಾನು ಯಾಕೆ ಕೆಟ್ಟವನಾಗ್ಲಿ, ರಾಷ್ಟ್ರಪತಿ ಆಳ್ವಿಕೆ ಹೇರ್ಲಿಕ್ಕೆ ಆ ಎಲ್ಲ ಅವಕಾಶಗಳು ಇದೆ. ಹಿಂದೂಗಳ ರಕ್ಷಣೆಗೆ ಇವತ್ತಿನ ಮೋದಿ ಸರ್ಕಾರವೇ ಬರದೇ ಇದ್ರೆ ಇನ್ಯಾರು ಬರ್ತಾರೆ? ಆದರೂ ಬರ್ತಾ ಇಲ್ಲ. ಯಾಕೆ ಹೇಳಿ? ಮುಂದಿನ ವರ್ಷ ಎಲೆಕ್ಷನ್ ಇದೆ. ಹಿಂದೂಗಳ ಮೇಲೆ ಈ ಮಾರಣ ಹೋಮದ ಈ ಘಟನೆ ನಡೆದಾಗ ಹಿಂದೂಗಳು ಧ್ರುವೀಕರಣ ಆಗ್ತಾರೆ, ಹಿಂದೂಗಳು ಓಟು ಶೇಖರಣೆ ಆಗ್ತದೆ. ಆ ಅನುಕಂಪನ, ಆ ಒಂದು ಅನಾಥ ಪ್ರಜ್ಞೆಯನ್ನು ನಾವು ಬಳಸ್ಕೋಬೇಕು. ಆಡಳಿತ ವಿರೋಧಿ ಅಲೆ ಇದೆ ಈಗಾಗಲೇ, ನಮ್ಮ ಪರವಾಗಿ ಒಂದಿಷ್ಟು ಚಟುವಟಿಕೆ ನಡೀತಾ ಇದೆ. ಆದ್ರಿಂದ ನಾವ್ಯಾಕೆ ಕೈ ಹಾಕೋಣ, ನಾವ್ಯಾಕೆ ನಿಷ್ಠುರವಾಗೋಣ, ನಾವ್ಯಾಕೆ ಸರ್ವಾಧಿಕಾರಿ ಅಂತ ಹೇಳಿಸ್ಕೊಳ್ಳೋಣ? ಆದ್ರಿಂದ ನಡೆಯುವುದೆಲ್ಲ ನಡೀತಾ ಇರಲಿ, ರಾಜ್ಯ ಸರ್ಕಾರ ಅಂತೇಳಿ ನಾವು ಸುಮ್ಮನೆ ನೋಡೋಣ, ವೇಟ್ ಅಂಡ್ ಸಿ, ಕಾಯುವ ತಂತ್ರ. ಅಲ್ಲಿ ನಮ್ಮ ಹಿಂದೂಗಳ ಹೆಣ ಬೀಳ್ತಾ ಇದ್ರು ಚಿಂತೆ ಇಲ್ಲ. ಅಂದರೆ ಎಲ್ಲ ಕಡೆ ರಾಜಕೀಯ, ರಾಜಕೀಯ, ರಾಜಕೀಯ.
ಯಾರಿಗೂ ವಾಸ್ತವದ ಪರಿಕಲ್ಪನೆ ಬೇಕಾಗಿಲ್ಲ. ಯಾರಿಗೂ ಇದು ಸನಾತನ ಧರ್ಮವೋ ಪ್ರಾಚೀನ ಸಂಸ್ಕೃತಿಯೋ ಭಾರತವೋ ಬೇಕಾಗಿಲ್ಲ. ಅಲ್ಲಿಯೂ ರಾಜಕೀಯ ಇಲ್ಲದೇ ಇದ್ರೆ ಎನ್ ಡಿ ಎ ಸರ್ಕಾರ ಯಾಕೆ ಕೈ ಕಟ್ಟು ಕೂತಿದೆ? ಇನ್ನೇನು ಬೇಕು ರಾಷ್ಟ್ರಪತಿ ಆಳ್ವಿಕೆ ಹೇರ್ಲಿಕ್ಕೆ? ಎಲ್ಲ ಹೈಕೋರ್ಟೇ ಹೇಳಿದೆ, ಸ್ಥಳೀಯವಾದಂಥ ಸರ್ಕಾರ ನಿಷ್ಕ್ರಿಯಗೊಂಡಿದೆ, ಅದು ಯಾವುದೇ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ಸಾಮರ್ಥ್ಯವನ್ನು ಹೊಂದಿಲ್ಲ, ಆದ್ರಿಂದ ನೀವು ಕೇಂದ್ರದ ಪಡೆಗಳನ್ನು ಕಳಿಸಿ ಅಂತ ಹೇಳಿದೆ. ಇನ್ನೇನು ಮಾಡಬೇಕು? ರಾಷ್ಟ್ರಪತಿ ಆಳ್ವಿಕೆ ಹೇರ್ಲಿಕ್ಕೆ ಇದು ಸಾಗುದು ಸಾಲುದಿಲ್ವೇ? ಅಮಿತ್ ಶಾ ಅವರಿಗೆ ಪತ್ರ ಬರೆದಿದ್ದಾರಲ್ಲ, ಅವರದೇ ಎಂ ಪಿ ಜ್ಯೋತಿರ್ಮಯಿ, ಅದನ್ನು ಸೀರಿಯಸ್ ಆಗಿ ಗಮನಿಸ್ಲಿಕ್ಕೆ ಸಾಧ್ಯ ಇಲ್ವೇ? ಮಿಲಿಟರಿ ಆಡಳಿತ ಹೇರ್ಬಹುದಲ್ಲ? ಕ್ಷಣ ಮಾತ್ರದಲ್ಲಿ ಹೀಗೆ ಹೊಸಕ್ಕೆ ಹಾಕ್ತಾರೆ ಅವರು. ಯಾಕೆ ಮಾಡ್ತಾ ಇಲ್ಲ? ಒಂದು ಕಡೆ mamata banerjee ಅವರ ಲೆಕ್ಕಾಚಾರ, ಅಲ್ಲಿ ದುಂಬಿ ದೊಂಬಿ ಮಾಡುವವರಿಗೆ, ದಂಗೆ ಮಾಡುವವರಿಗೆ, ಬೆಂಕಿ ಹಚ್ಚುವವರಿಗೆ ಪ್ರೋತ್ಸಾಹ. ಇನ್ನೊಂದು ಕಡೆ ಟಿ ಎಂ ಸಿ ಏನೂ ಆಗಿಲ್ಲ, ಎಲ್ಲವೂ ಆರಾಮಾಗಿದೆ ಅನ್ನುವಂಥ ನಿರ್ಲಕ್ಷ್ಯ, ಅಮಾನುಷತೆ. ಮತ್ತೊಂದು ಕಡೆ ಎನ್ ಡಿ ಎ ಸರ್ಕಾರದ ಲೆಕ್ಕಾಚಾರ, ನಾನು ಯಾಕೆ ನಿಷ್ಠುರ ಆಗಬೇಕು? ಒಟ್ಟಿನಲ್ಲಿ ಕೊನೆಗೂ ತನ್ನ ಬದುಕನ್ನು, ತನ್ನ ಜೀವವನ್ನು, ತನ್ನ ಭವಿಷ್ಯವನ್ನು ಎಲ್ಲ ಕಳ್ಕೊಳ್ಳುವಂಥ ಅನಾಥರು ಯಾರು ಅಂತಂದರೆ ಶೇಕಡ ಎಂಬತ್ತೆಂಟು ಪರ್ಸೆಂಟ್ ಇರುವಂಥ ಈ ದೇಶದ ಬಹುಸಂಖ್ಯಾತ ಹಿಂದೂಗಳು. ಇದು ಪ್ರಜಾಪ್ರಭುತ್ವ ಮೌಲ್ಯ, ಪ್ರಜಾಪ್ರಭುತ್ವದ ವ್ಯಂಗ್ಯ, ಪ್ರಜಾಪ್ರಭುತ್ವದ ದುರಂತ, ಇದು ಭಾರತದ ದುರಂತ. ಬೇರೆ ಯಾವುದಾದ್ರು ದೇಶದಲ್ಲಿ ಬಹುಸಂಖ್ಯಾತರ ಮೇಲೆ ಈ ರೀತಿ ದಾಳಿ ನಡೆಯಲಿ ನೋಡೋಣ, ಸಾಧ್ಯ ಇಲ್ಲ, ಒಂದು ಕ್ಷಣ ಸಹಿಸುವುದಿಲ್ಲ. ಆದರೆ ಇಲ್ಲಿ ಐನೂರು ಸಾವಿರ ಕುಟುಂಬಗಳು ತಮ್ಮ ತಲೆತಲಾಂತರದಿಂದ ಬದುಕೋ ಬಂದಂಥ ನೆಲವನ್ನು ಬಿಟ್ಟು ಗುಳೆ ಹೋಗ್ತಾ ಇದೆ, ಜೀವ ಉಳಿಸ್ಕೊಳ್ಳಿಕ್ಕೆ ಹೋಗ್ತಾ ಇದೆ. ಅದು ಮನೆ ಮನೆಗೆ ನುಗ್ಗಿ ಕೊಲ್ತಾ ಇದ್ದಾರೆ. ಹಿಂದೂಗಳ ವೆಹಿಕಲ್ಲು, ಹಿಂದೂಗಳ ಅಂಗಡಿ, ಹಿಂದೂಗಳದ್ದು ಏನು ಎಲ್ಲ ಹುಡುಕಿ ಹುಡುಕಿ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಆದರೆ ಟಿ ಎಂ ಸಿ ಬಾಯಿ ಮುಚ್ಚಿ ಕೂತಿದೆ, ಕಣ್ಮುಚ್ಚಿ ಕೂತಿದೆ. ದೀದಿ ಆರಾಮಾಗಿ ಟ್ವೀಟ್ ಮಾಡ್ಕೊಂಡಿದ್ದಾರೆ. ಎನ್ ಡಿ ಎ ಸರ್ಕಾರ ನೋಡ್ತಾ ಇದೆ ಏರಿಯಲ್ ವ್ಯೂನಲ್ಲಿ. ಇದಕ್ಕಿಂತ ದುರಂತ ಇನ್ನೊಂದು ಬೇಕೇನು? ಇದಕ್ಕಿಂತ ದುರಂತ, ಅಕ್ಷಮ್ಯ ಅಪರಾಧ ಇನ್ನೊಂದಿರ್ಲಿಕ್ಕೆ ಸಾಧ್ಯ ಇದೆಯಾ? ಯಾವ ಕರ್ಮಕ್ಕೆ ವೋಟ್ ಮಾಡ್ಬೇಕು ನಾವು? ಯಾರನ್ನು ನಂಬಬೇಕು? ನಮ್ಮ ಜೀವಕ್ಕೂ ಬೆಲೆ ಇಲ್ಲ, ಮನೆಗೂ ಬೆಲೆ ಇಲ್ಲ, ನಮ್ಮ ಸ್ವತ್ತುಗಳಿಗೆ ಬೆಲೆ ಇಲ್ಲ, ನಮ್ಮ ಮಕ್ಕಳಿಗೆ ಒಂದು ಯಾವುದೇ ರೀತಿಯ ಸುರಕ್ಷತೆ ಇಲ್ಲ.
ಈಗಲಾದರೂ ಹಿಂದೂಗಳೇ ಯೋಚನೆ ಮಾಡಿ. ನಾವು ಜಾತಿ, ಮತ, ಎಡ ಬಲ, ಮಣ್ಣು ಮಸಿ ಅಂತೇಳಿ ನಾವು ನಾವೇ. ಈಗ ನೋಡಿ, ಲಿಂಗಾಯತರು ಪಂಚಮಸಾಲಿಗಳಂತೆ ಅದಂತೆ ಇದಂತೆ ಹೋರಾಟ ಮಾಡಿದ್ದೇ ಮಾಡಿದ್ದು, ಕೊಟ್ರಲ್ಲ ಗುನ್ನ. ಈಗ ನಿಮ್ಮ ಸಿದ್ದರಾಮಯ್ಯನವರು ನಿಮ್ಮ ಒಳಗಡೆನೆ ಒಡೆದು ನಿಮ್ಮ ಬಹುಬಾಹುಳ್ಯವನ್ನ, ನಿಮ್ಮ ಸರ್ವಶಕ್ತಿಯನ್ನ ಚಿಂದಿ ಉಡಾಯಿಸಿ ಮುಸ್ಲಿಮರು ನಿಮ್ಮ ತಲೆ ಮೇಲೆ ತಂದು ಕೂಡ್ರಿಸಿದ್ರು. ಅನುಭವಿಸಿ ಈಗ. ಇದು ದರಿದ್ರ ಹಿಂದೂಗಳ ಮನೋಭಾವ. ಒಬ್ಬರಿಗೆ ಶಿವನ ಕಂಡ್ರೆ ಪ್ರೀತಿ, ಇನ್ನೊಬ್ಬರಿಗೆ ಗಣಪನ ದ್ವೇಷ. ಸಾಣೆಹಳ್ಳಿ ಶ್ರೀಗಳದ್ದು ನೋಡಿಲ್ವ ನಾವು? ಅಂದರೆ ನಮ್ಮ ನಮ್ಮದನ್ನೇ, ನಮ್ಮ ನಮ್ಮ ಒಂದು ಕುರಾನ್ನ ಬಗ್ಗೆ, ಒಂದು ಬೈಬಲ್ನ ಬಗ್ಗೆ ಮಾತಾಡಿ ನೋಡೋಣ. ಅದೇ ನಮ್ಮ ಕೃಷ್ಣನ ಬಗ್ಗೆ ಮಾತಾಡ್ಬೋದು, ವೇದದ ಬಗ್ಗೆ ಮಾತಾಡ್ಬೋದು, ಉಪನಿಷತ್ ಬಗ್ಗೆ ಮಾತಾಡ್ಬೋದು, ಏನು ಬೇಕಾದರೂ ಕಾಲಡಿಗೆ ಹಾಕಿ ತುಳಿದು ಚಿಂದಿ ಚಿತ್ರಾನ್ನ ಮಾಡಿಬಿಡ್ಬೋದು. ಈ ಬುದ್ಧಿಜೀವಿಗಳ ಬೇರೆ ಕೇಡು, ಎಡಪಂಥೀಯರು ಬೇರೆ ಕೇಡು, ಆ ಭಗವಾನ್ನ ಅಂತ ದರಿದ್ರರು ಬೇರೆ ಕೇಡು. ಇಂಥದ್ದೆಲ್ಲ ಇದ್ಕೊಂಡು ಆ ಒಂದು ಅಲ್ಪಸಂಖ್ಯಾತರ ಎಂಬತ್ತೆಂಬತ್ತೆಂಟು ಪರ್ಸೆಂಟ್ ಇದ್ದವರು ನಾವು ಅವರಿಗೆ ಹೋಗಿ ಗೋಣು ಕೊಡಬೇಕಾಗಿದೆ. ಅವರ ಹಲಾಲು ಮಾಡಿ ಓಡ್ತಾ ಇದ್ದಾರೆ. ಅನುಭವಿಸಿ. ಹಿಂದೂಗಳು ನಿಜವಾಗಿ ಹೇಳಬೇಕು ಅಂದರೆ ಇಂಥ ಚಿತ್ರಹಿಂಸೆಯನ್ನು, ಇಂಥ ಈ ರಕ್ತಪಾತವನ್ನು ಎದುರುಗೊಂಡು ಅದನ್ನು ಅನುಭವಿಸಲಿಕ್ಕೆ ಯೋಗ್ಯರು ಒಂದು ಅರ್ಥದಲ್ಲಿ. ಯಾಕೆಂದರೆ ನಾವೇ ಮಾಡಿಕೊಂಡಂಥ ಅಪರಾಧ ಇದು, ನಮ್ಮದೇ ಇದು, ಸ್ವಯಂಕೃತ. ಇನ್ನಾದರೂ ಯೋಚನೆ ಮಾಡಿ. ನಮಸ್ತೆ.